ಚಿಕ್ಕಜಾಜೂರು ಗ್ರಾಮದ ಅಕ್ಷರ ವಿದ್ಯಾನಿಕೇತನ ಆಂಗ್ಲ ಮಾಧ್ಯಮಿಕ ಪ್ರೌಢಶಾಲೆಯಲ್ಲಿ ಕಾನೂನು ಸೇವೆಗಳ ದಿನಾಚರಣೆ ಹಮ್ಮಿಕೊಳ್ಳಲಾಗಿತ್ತು. ಇನ್ನು ತಾಲೂಕು ಕಾನೂನು ಸೇವಾ ಸಮಿತಿ, ವಕೀಲರ ಸಂಘ, ಅಕ್ಷರ ವಿದ್ಯಾನಿಕೇತನ ಆಂಗ್ಲ ಮಾಧ್ಯಮಿಕ ಪ್ರೌಢಶಾಲೆ, ರೋಟರಿ ಕ್ಲಬ್ ಮತ್ತು ಸಾರ್ವಜನಿಕ ಶಿಕ್ಷಣ ಇಲಾಖೆ ಇವರುಗಳ ಸಂಯುಕ್ತಾಶ್ರಯದಲ್ಲಿ ಭಾನುವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಕಾನೂನು ಸೇವೆಗಳ ದಿನಾಚರಣೆ ಕುರಿತು ಕಾನೂನು ಅರಿವು ನೆರವು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಪ್ರಧಾನ ಸಿವಿಲ್ ನ್ಯಾಯಾಧೀಶರಾದ ಉಮೇಶ್ ಎಂಪಿ ಇವರು ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ್ದು, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಕ್ಕೆ ಸೇರಿದವರು, ಮಹಿಳೆ ಮತ್ತು ಮಕ್ಕಳಿಗೆ, ಕಾರ್ಮಿಕರಿಗೆ, ಜೀತಕ್ಕೆ ಒಳಗಾದವರಿಗೆ, ವಾರ್ಷಿಕ ಮೂರು ಲಕ್ಷ ರೂಪಾಯಿಗಳಿಗಿಂತ ಕಡಿಮೆ ಇರುವ ಎಲ್ಲ ವರ್ಗದ ಜಾತಿಯ ಜನರಿಗೆ ಉಚಿತ ಕಾನೂನು ಸಲಹೆ ಮತ್ತು ನೆರವನ್ನು ಕೊಡಲಾಗುವುದು ಎಂದು ತಿಳಿಸಿದರು. ಇನ್ನು ವಕೀಲರಾದ ಆರ್ ಹನುಮಂತಪ್ಪ ಅವರು ಕಾನೂನು ಸೇವೆಗಳ ಪ್ರಾಧಿಕಾರದ ಧ್ಯೇಯೋದ್ದೇಶಗಳು ಕುರಿತು ಉಪನ್ಯಾಸ ನೀಡಿದರು. ಇನ್ನು ಅಕ್ಷರ ವಿದ್ಯಾನಿಕೇತನ ಆಂಗ್ಲ ಮಾಧ್ಯಮಿಕ ಪ್ರೌಢಶಾಲೆ ಆಡಳಿತಾಧಿಕಾರಿ ಮನೀಶ್ ಶೆಟ್ಟಿ ಅವರು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದರು. ಇನ್ನು ಈ ಕಾರ್ಯಕ್ರಮದಲ್ಲಿ ಎ ಎಸ್ ಐ ಅಶೋಕ್, ರೋಟರಿ ಕ್ಲಬ್ನ ಅಧ್ಯಕ್ಷರಾದ ಜಿ ಎಂ ಮಧು, ಮುಖ್ಯೋಪಾಧ್ಯಾಯರಾದ ಎಚ್ ಎಂ ಸ್ವಾಮಿ ಮತ್ತು ಪುಷ್ಪಲತಾ, ತರಳುಬಾಳು ನೌಕರರ ಸಂಘದ ಅಧ್ಯಕ್ಷರಾದ ಜೆ ಎಂ ದೇವರಾಜಯ್ಯ ಸೇರಿದಂತೆ ಹಲವರು ಹಾಜರಿದ್ದರು.
ನೀವು ತಿಳ್ಕೊಂಡಿರ್ತೀರಾ. ಅದೇ ರೀತಿ ಹಕ್ಕು ಮತ್ತು ಕರ್ತವ್ಯಗಳ ಬಗ್ಗೆ ಇದೆ, ಫಂಡಮೆಂಟಲ್ ರೈಟ್ಸ್ ಅಂತಿದೆ, ಫಂಡಮೆಂಟಲ್ ಡ್ಯೂಟೀಸ್ ಎಲ್ಲ ಇದೆ. ಅದು ನಿಮಗೆ ಕಾನ್ಸ್ಟಿಟ್ಯೂಷನಲ್ಲಿ ನಿಮಗೆ ಅದು ಓದಿದ್ರೆ ನಿಮಗೆಲ್ಲ ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿಗಳು ದೊರೆಯುತ್ತದೆ. ಮತ್ತು ಈ ಸಾಮಾನ್ಯ ಕಾನೂನುಗಳ ಬಗ್ಗೆ ನಮಗೆ ಇದಕ್ಕೆ ಎಲ್ಲರಿಗೂ ಅರಿವಿರಬೇಕಾಗುತ್ತದೆ. ಸಾಮಾನ್ಯವಾಗಿ ಯಾವುದೇ ಒಂದು ಮನೆಯಲ್ಲಿ ಜನನ ಅಥವಾ ಮರಣ ಸಂಬಂಧಪಟ್ಟ ಸಂಬಂಧ ಸಂಬಂಧ ಮರಣ ಆಗಿರ್ಬೋದು, ಇಲ್ಲ ಜನನ ಸಮಸ್ಯೆ ಇರುತ್ತೆ. ಆ ಸಂಬಂಧಪಟ್ಟಂಗೆ ನೀವು ಮೂವತ್ತು ದಿನದೊಳಗೆ ಸಂಬಂಧಪಟ್ಟ ತಾಲೂಕು ಕಚೇರಿಗಿರ್ಬೋದು, ಇಲ್ಲ ನಿಮ್ಮ ಗ್ರಾಮ ಪಂಚಾಯತಿಗಿರ್ಬೋದು, ಇಲ್ಲ ಅಂಗನವಾಡಿ ಕಾರ್ಯಕರ್ತರಿಗಿರ್ಬೋದು, ಇಲ್ಲ ಆಶಾ ಕಾರ್ಯಕರ್ತರವರಿಗೆ ತಿಳಿಸಿದ್ರೆ ಅವರು ನಿಮ್ಮ ಮನ ಮರಣಕ್ಕಿರ್ಬೋದು, ನಿಮ್ಮ ಮನೆ ಕುಟುಂಬದಲ್ಲಿ ಯಾವುದೇ ಇರ್ಬೋದು, ಸಂಬಂಧಪಟ್ಟಂತೆ ಅದನ್ನು ರಿಜಿಸ್ಟರ್ ಮಾಡ್ತಾರೆ. ಆ ಬಗ್ಗೆ ನಿಮಗೆ ಮರಣ ಪ್ರಮಾಣ ಪತ್ರವನ್ನು ನೀಡ್ತಾರೆ. ಅದೇ ನಂತರ ನೀವು ಮೂವತ್ತು ದಿನದೊಳಗೆ ನೀವು ಅದನ್ನು ದಾಖಲಿಸಲಿಲ್ಲ ಅಂದರೆ ಒಂದೂವರೆ ವರ್ಷದ ತನಕ ತಹಶೀಲ್ದಾರ್ ಹತ್ರ ಅಧಿಕ ತಹಶೀಲ್ದಾರ್ ಅವರಿಗೆ ಅಧಿಕಾರ ಇರ್ತದೆ. ಅದನ್ನು ಒಂದೂವರೆ ವರ್ಷದೊಳಗೆ ನೀವು ಅದನ್ನು ಸಂಬಂಧಪಟ್ಟ ತಹಶೀಲ್ದಾರ್ ಅವರಿಗೆ ತಿಳಿಸಿದ್ರೆ ನಿಮಗೆ ಜನನ ಅಥವಾ ಮರಣ ಪ್ರಮಾಣ ಪತ್ರ ಸಂಬಂಧಪಟ್ಟಂಗೆ ಸರ್ಟಿಫಿಕೇಟನ್ನು ಇಶ್ಯೂ ಮಾಡ್ತಾರೆ. ಆ ನಂತರ ನೀವು ತಗೊಳ್ಲಿಕ್ಕೆ ನ್ಯಾಯಾಲಯಕ್ಕೆ ಬರಬೇಕಾಗತ್ತೆ. ಒಂದು ವರ್ಷ ನಂತರ ನೀವು ಕಳೀತು ಅಂದರೆ ನೀವು ನ್ಯಾಯಾಲಯಕ್ಕೆ ಬಂದು ಅರ್ಜಿ ಹಾಕಿ ಆ ನಂತರ ನ್ಯಾಯಾಲಯದಿಂದ ನೀವು ಸಂಬಂಧಪಟ್ಟ ಮರಣ ಪ್ರಮಾಣ ಪತ್ರ ಇರ್ಬೋದು, ಜನನ ಪ್ರಮಾಣ ಪತ್ರ ಪಡ್ಕೋಬೇಕಾಗತ್ತೆ. ಹಾಗಾಗಿ ಈ ಸಾಮಾನ್ಯ ಕಾನೂನುಗಳ ಬಗ್ಗೆ ಎಲ್ಲರಿಗೂ ಅರಿವಿರಬೇಕು. ಮತ್ತು ತಮ್ಮ ತಮ್ಮ ಕುಟುಂಬಗಳಲ್ಲಿ ಇದು ಮಾಮೂಲಿ ಎಲ್ಲ ಕಡೆ ಸಂಭವಿಸುವಂಥದ್ದು, ಮರಣ ಸಂಭವಿಸ್ಬೋದು ಮತ್ತು ಜನನ ಸಂಬಂಧಿಸ ಜನನ ಸಂಭವಿಸುತ್ತೆ. ಆ ಸಮಯದಲ್ಲಿ ಸಗ ಅಗತ್ಯ ಸಮಯದಲ್ಲಿ ನಿಮ್ಗೆ ಯಾವುದು ನಿಗದಿತ ಟೈಮ್ ಇರುತ್ತೆ ಆ ಟೈಮಲ್ಲಿ ನೀವು ಮೂವತ್ತು ದಿನದೊಳಗೆ ಸಂಬಂಧಪಟ್ಟ ಇಲಾಖೆಗೆ ಇಲ್ಲ ಸಂಬಂಧಪಟ್ಟವರಿಗೆ ತಿಳಿಸಿದ್ರೆ ನೀವು ಈಸಿಯಾಗಿ ಅದನ್ನು ಪಡಿಬೋದು. ಇಲ್ಲಾಂದರೆ ಅದಕ್ಕೋಸ್ಕರ ನೀವು ಕೋರ್ಟಿಗೆ ಓಡಾಡಬೇಕು ಮತ್ತು ಅದಕ್ಕೆ ಫೀಸೆಲ್ಲ ಖರ್ಚು ಕಟ್ಟಬೇಕಾಗತ್ತೆ.